ಯಾವತ್ತು ನನ್ನ ಎಲ್ಲ ಸಂಘಟನೆಯ ಮುಖಂಡರುಗಳೇ, ಈಗಾಗಲೇ ಬೆಳಿಗ್ಗೆಯಿಂದ ನಿನ್ನೆಯಿಂದ ಕಾಯ್ತಾ ಇದ್ವಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆಯ ಸುದ್ದಿ ಕೊಡ್ತಾರಂತ ಹೇಳಿ. ಆದ್ರೆ ಇವತ್ತವರು ನಮ್ಮ ನಿರೀಕ್ಷೆಯನ್ನು ಹುಸಿ ಮಾಡಿಬಿಟ್ರು. ಒಂದೇ ವಿಷಯ, ಯಾಕಂದ್ರೆ ಬೆಳಗಾವದಾಗ ಲಕ್ಷ ಲಕ್ಷ ಜನ ಏನ್ ಹೋರಾಟ ಮಾಡಕತ್ತಾರ, ಬರೀ ಅದನ್ನ ಗಣನೆಗೆ ತಗೊಂಡ್ರು ಬಿಜಾಪುರ ಬಾಗಲಕೋಟೆ ಜಿಲ್ಲೆಯವರೆಲ್ಲ ಸತ್ತಾರ ಅಂತ ತಿಳ್ಕೊಂಡಾರ ಅವ್ರು. ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೂಡ್ಸಿದ್ರು ಕೂಡ ಇದೇ ಕಾನ್ಫರೆನ್ಸ್ ಬಿಜಾಪುರ ಹೆಸರೇ ತಗೊಳ್ಳಿಲ್ಲ. ನಾನು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸನ್ಮಾನಿಸಿದ ಎಂ ಬಿ ಪಾಟೀಲ್ ಸಾಹೇಬರು ಇಲ್ಲಿ ವೇದಿಕೆ ಮೇಲೆ ಬಂದು ಒಂದು ಮಾತು ಕೊಟ್ಟು ಹೋಗಿದ್ರು, ನಿಮ್ಗೆ ಒಳ್ಳೆಯ ಸುದ್ದಿ ಕೊಡ್ತೀನಿ ಅಂತ ಹೇಳಿ. ಈಗ ಅವರು ಹೇಳ್ತಾರೆ ಹನ್ನೊಂದು ಪಾಯಿಂಟ್ ಟೂ ರಿಕವರಿ ಇದ್ದವ್ರಿಗೆ ಮಾತ್ರ ಇದು ಲಾಭ ಆಗ್ತೈತಿ, ಇದು ನಮ್ಮ ನೈನ್ ಪಾಯಿಂಟ್ ನೈನ್ ತೋರ್ಸಾರ ಇಲ್ಲಿ, ಅಂದ್ರೆ ನಮ್ದು ಲಾಭ ಆಗಂಗಿಲ್ಲ ಇದು. ಇದಕ್ಕಾಗಿ ನಮ್ಮ ರಿಕವರಿಯಲ್ಲಿ ಸಾಕಷ್ಟು ಮೋಸ. ನಾವು ಏನ್ ಕೇಳಾಕತ್ತೀವಿ, ಬೆಳಗಾವಿ ಜಿಲ್ಲೆಯಲ್ಲಿ ಏನ್ ರೇಟ್ ಘೋಷಣೆ ಆಕೈತಿ ಅದು ನಮ್ಮ ಬಿಜಾಪುರ ಜಿಲ್ಲೆಗೆ ಸಿಗಬೇಕಂತ ಹೇಳಿ ನಾವು ಇಲ್ಲಿ ಹೋರಾಟ ಕೂತೀವಿ. ನಾಲ್ಕನೇ ದಿನ ಅಹೋರಾತ್ರಿ ಧರಣಿ ಕೂತಿದ್ದ. ಈಗ ನಾವು ಎಲ್ಲಾ ಮುಖಂಡರು, ಎಲ್ಲಾ ಮಠಾಧೀಶರು, ಎಲ್ಲಾ ಸಂಘ ಸಂಸ್ಥೆಗಳ ಎಲ್ಲಾರು ಸೇರ್ಕೊಂಡ ಇನ್ನ ಅರ್ಧ ಗಂಟೆ ಒಳಗ ನಾವು ಮುಂದಿನ ಏನು ನಿರ್ಣಯ ಮಾಡ್ಬೇಕಂತ ಹೇಳಿ ಅವಾಗ ಹೇಳ್ತೀವಿ. ಯಾಕಂತಂದ್ರ ಇವತ್ತು ನಾಲ್ಕು ದಿನ ಆಯ್ತ, ಅಲ್ಲಿ ಒಂಬತ್ತು ದಿನ ಆಯ್ತ, ಇವ್ರಿಗೆ ಅರಿವೇ ಇಲ್ಲ. ಒಂಬತ್ತು ದಿನ ನಿಂತಾಗ ಅಲ್ಲಿ ಈಗ ಅವ್ರು ಹೊರಗೆ ಹುಟ್ಟೈತಿ ಈಗ. ಯಾಕಂದ್ರೆ ನಾಳೆ ಚಳಿಗಾಲ ಅಧಿವೇಶನ ಇಡ್ಬೇಕಲ್ಲ, ಬೆಳಗಾವಿ ಅವರು ಸಮಾಧಾನ ಮಾಡಕತ್ತಾರ. ಬಿಜಾಪುರ ಬಾಗಲಕೋಟೆ ಮಂದಿ ನಾವೇನ ಏನೋ ಸಮಾಧಾನ ಅಲ್ಲ, ನಾವು ಕಟ್ಟಿದ್ರೆ ಗೋಲ್ಗುಮ್ಮಟ ಕಟ್ತೀವಿ, ಇಲ್ಲಾಂದ್ರೆ ಬ್ಯಾರೆನೇ ವ್ಯವಸ್ಥೆ ಐತೆ. ಅದಕ್ಕಾಗಿ ಒಂದು ವಿಷಯ, ಸನ್ಮಾನ್ಯ ನಮ್ಮ ಸಕ್ಕರೆ ಸಚಿವರಾದಂತ ಶಿವಾನಂದ ಪಾಟೀಲ್ ಅವರು ನಮ್ಮ ಜಿಲ್ಲೆಯವರೇ, ನಮ್ಮವರೇ, ಅವ್ರು ಸಾಕಷ್ಟು ಅಲ್ಲಿ ನಾವು ಕೂತಿದ್ವಿ ಇದೇ ಕಾನ್ಫರೆನ್ಸ್ನಾಗ. ಫ್ಯಾಕ್ಟ್ರಿ ಮಾಲಕರಿಗೆ ಅವ್ರಿಗೆ ಬಾಳ ರಿಕ್ವೆಸ್ಟ್ ಮಾಡಕತ್ರ, ಫ್ಯಾಕ್ಟ್ರಿ ಮಾಲಕರು ನಮ್ಗೆ ಐವತ್ತು ರೂಪಾಯಿ ಕೊಡಕ್ ಆಗೋದಿಲ್ಲ ಅಂತ ನಿರಾಕರಿಸಿದ್ರು ಅವ್ರು. ಅವ್ರ ಐವತ್ತು ರೂಪಾಯಿ, ಇವ್ರ ಐವತ್ತು ರೂಪಾಯಿ. ಆದ್ರ ರೈತರು ಗೊಂದಲ ಆಗ್ಬಾರ್ದು. ಹನ್ನೊಂದು ಪಾಯಿಂಟ್ ಹನ್ನೊಂದು ಇಪ್ಪತ್ತೆರಡಕ್ಕೆ ಮಾತ್ರ ಇದು ಸೀಮಿತ ಐತೆ. ಅವಾಗ ಫ್ಯಾಕ್ಟ್ರಿ ಮಾಲಕರನ್ನ ಅದು ಎರಡ್ನೂರ ಒಪ್ಕೊಂಡಿಲ್ಲ, ಅಧಿಕೃತವಾಗಿ ಒಪ್ಕೊಂಡಿಲ್ಲ, ನಮ್ಮ ಜಿಲ್ಲೆಗೆ ಅನ್ಭವಿಸೋದಿಲ್ಲ. ಅದಕ್ಕಾಗಿ ಎಲ್ಲ ನಮ್ಮ ರೈತರ ಮುಖಂಡರು, ರೈತರು, ರೈತರ ಮಕ್ಕಳು, ಮಠಾಧೀಶರು ಎಲ್ಲರೂ ಸೇರಿ ಏನಾದ್ರೂ ಅದಕ್ಕೆ ಹೋರಾಟ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾದ್ರೆ ಮಾತ್ರ ಅದು ಬೆಳೆಸಕ್ ಸಾಧ್ಯ. ಕೇವಲ ಇಲ್ಲಿ ರೈತ ಸಂಘದವ್ರು ಅಟ್ಟ ಇಲ್ಲಿ ಕೂತ್ರೆ ಸಿಗೋದಿಲ್ಲ. ಅದಕ್ಕೆ ದಯಮಾಡಿ ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಇನ್ನು ಅರ್ಧ ಗಂಟೆ ಒಳಗ ನಾವು ಎಲ್ಲಾ ಮುಖಂಡರು ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನು ಯಾವ ರೀತಿ ಮಾಡ್ಬೇಕಂತ ಹೇಳಿ ತಮಗೆ ತಿಳಿಸ್ತೀವಿ.